ಸ್ನೇಹಿತರೆ, ಒಂದು ಕಾಲದಲ್ಲಿ ಬೆಸ್ಟ್ ಫ್ರೆಂಡ್ಗಳಾಗಿದ್ದ ದರ್ಶನ್ ಮತ್ತು ಸುದೀಪ್ ದೂರಾಗಲು ಏನ್ ಕಾರಣ ಅಂತ ಈಗಲೂ ಅವರ ಅಭಿಮಾನಿಗಳು ಕೇಳ್ತಾನೆ ಇರ್ತಾರೆ. ಅವರಿಬ್ಬರು ಒಂದಾಗ್ಲಿ ಅಂತ ಕೆಲವರು ಬಯಸಿದ್ರೆ, ಇನ್ನು ಕೆಲವರು ನಾವು ದರ್ಶನ್ ಫ್ಯಾನ್, ನಾವು ಸುದೀಪ್ ಫ್ಯಾನ್ ಅಂತ ಫ್ಯಾನ್ ವಾರ್ಗಳನ್ನೇ ಮಾಡ್ಕೊಂಡು ಕಚ್ಚಾಡ್ತಾ ಇರೋದುಂಟು. ಆಪ್ತ ಸ್ನೇಹಿತರಾಗಿದ್ದವರು ನಂತರ ದೂರಾಗಿದ್ದು ಸ್ಯಾಂಡಲ್ವುಡ್ನಲ್ಲಿ ಇದೇ ಮೊದಲೇನಲ್ಲ. ಈ ಹಿಂದೆ ರವಿಚಂದ್ರ ಮತ್ತು ಹಂಸಲೇಖ ಕೂಡ ದೂರಾಗಿದ್ದು ನಿಮಗೆಲ್ಲ ತಿಳಿದಾಗಿದೆ. ನಂತರ ವಿಷ್ಣುವರ್ಧನ್, ದ್ವಾರಕೀಶ್ ಕೂಡ ದೂರಾಗಿದ್ರು. ಆದ್ರೆ ಆಗೆಲ್ಲ ಸೋಷಿಯಲ್ ಮೀಡಿಯಾಗಳು ಇಲ್ಲದ ಕಾರಣ ಅದರ ಬಗ್ಗೆ ಪದೇ ಪದೇ ಚರ್ಚೆಯಾಗ್ತಾ ಇರ್ಲಿಲ್ಲ, ಸುದ್ದಿಯಾಗ್ತಾ ಇರ್ಲಿಲ್ಲ. ಆದ್ರೆ ದರ್ಶನ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪೊಲೀಸ್ ವಶಕ್ಕೆ ಹೋದ ಮೇಲೆ ದರ್ಶನ್ ಸ್ನೇಹಿತರ ಬಗ್ಗೆ ಚರ್ಚೆಗಳು ಶುರುವಾಗ್ತಾ ಇವೆ. ದರ್ಶನ್ ಜೊತೆ ಸುದೀಪ್, ಸೃಜನ್ ಲೋಕೇಶ್ ಸೇರಿದಂತೆ ಅನೇಕ ಸಿನಿರಂಗದ ಸ್ನೇಹಿತರಾಗಿದ್ರು. ಆದ್ರೆ ಅವರೆಲ್ಲ ಒಬ್ಬೊಬ್ಬರಾಗಿ ದರ್ಶನಿಂದ ದೂರಾದ್ರು. ಆನಂತರ ದರ್ಶನ್ ಸರ್ಕಲ್ನಲ್ಲಿದ್ದವರು ಸರಿ ಇರ್ಲಿಲ್ಲ ಅಂತ ಬಲ್ಲವರು ಹೇಳ್ತಾರೆ. ದರ್ಶನ್ಗೆ ಯಾರೇ ಏನೇ ಹೇಳಿದ್ರು ಅವರು ಈ ರೀತಿ ಯಾಕೆ ಹೇಳಿದ್ರು ಅಂತ ಹಿಂದೆ ಮುಂದೆ ಯೋಚಿಸದೆ ಆಕ್ಷನ್ ಅನ್ನ ತೆಗೆದುಕೊಳ್ಳೋ ಸ್ವಭಾವ ಇತ್ತು. ಇವರಿಬ್ಬರ ಸ್ನೇಹ ಮುರಿದು ಬೀಳಲು ಇದೇ ಕಾರಣ. ಅಸಲಿಗೆ ದರ್ಶನ್ ಕಿಚ್ಚ ನಡುವೆ ಸ್ನೇಹವೇ ಮುರಿದು ಹೋಗುವಂತದ್ದು ಏನಾಗಿದೆ ಅನ್ನೋದನ್ನ ನೋಡೋಣ. ದರ್ಶನ್ ಮತ್ತು ಸುದೀಪ್ ಅಭಿಮಾನಿಗಳಿಗೆ ಮಾರ್ಚ್ ಐದು ಎಂಬುದು ಒಂದು ರೀತಿಯ ಕರಾಳ ದಿನ. ಯಾಕಂದ್ರೆ kannada ಚಿತ್ರರಂಗದ ಟಾಪ್ ನಟರಲ್ಲಿ ಮೊದಲು ಕೇಳಿಬರುವ ಹೆಸರುಗಳಂದ್ರೆ ದರ್ಶನ್ ಮತ್ತು ಸುದೀಪ್ ಅವರದ್ದು. ಆರಂಭದ ದಿನಗಳಿಂದಲೂ ಈ ನಟರ ನಡುವೆ ಉತ್ತಮ ಬಾಂಧವ್ಯವಿತ್ತು. ಸಾವಿರದ ಒಂಬೈನೂರ ತೊಂಬತ್ತೇಳರ ಸಮಯದಲ್ಲಿ ಆಗ ತಾನೇ ಚಿತ್ರರಂಗಕ್ಕೆ ಕಾಲಿಟ್ಟ ಸುದೀಪ್ ಮತ್ತು ದರ್ಶನ್ ನಂತರದಲ್ಲಿ ಸ್ಟಾರ್ ಕಲಾವಿದರಾಗಿ ಬೆಳೆದು ನಿಂತ್ರು. ಸೋಲು ಗೆಲುವು ಏನೇ ಇದ್ರೂ ಇಬ್ಬರ ನಡುವಿನ ಸ್ನೇಹ ಗಟ್ಟಿಯಾಗಿತ್ತು. ಸಿನಿಮಾ ಸಮಾರಂಭಗಳ ವೇದಿಕೆಯಲ್ಲಿ ಜೊತೆ ಜೊತೆಯಾಗಿ ಕಾಣಿಸ್ಕೊಳ್ತಾ ಇದ್ರು. ಆದ್ರೆ ಸುದೀಪ್ ನೀಡಿದ ಒಂದೇ ಒಂದು ಹೇಳಿಕೆಯಿಂದಾಗಿ ದರ್ಶನ್ ಮನಸ್ಸು ಬದಲಾಗಿ ಬಿಟ್ಟಿತ್ತು. ಅಷ್ಟಕ್ಕೂ ಸುದೀಪ್ ಅಂತದ್ದೇನ್ ಹೇಳಿದ್ರು ಅಂತೀರಾ? ದರ್ಶನ್ಗೆ ಎರಡ್ ಸಾವಿರದ ಎರಡರಲ್ಲಿ ಮೆಜೆಸ್ಟಿಕ್ ಸಿನಿಮಾ ದೊಡ್ಡ ಮಟ್ಟದ ಬ್ರೇಕ್ ನೀಡಿದ್ದು ನಿಮಗೆಲ್ಲ ಗೊತ್ತಾಗಿದೆ. ಅಷ್ಟರಲ್ಲಾಗಲೇ ಸುದೀಪ್ ಸ್ಪರ್ಶ, ಹುಚ್ಚ ಸಿನಿಮಾಗಳಿಂದಾಗಿ ಕರುನಾಡಿನಲ್ಲಿ ಮನೆ ಮಾತಾಗಿದ್ರು. ಮೆಜೆಸ್ಟಿಕ್ ಚಿತ್ರಕ್ಕೆ ದರ್ಶನ್ ಹೆಸರನ್ನ ತಾವೇ ಸೂಚಿಸಿದ್ದು ಅಂತ ಸುದೀಪ್ ಅವರು ಎರಡ್ ಸಾವಿರದ ಹದಿನೇಳರಲ್ಲಿ ನೀಡಿದ ಸಂದರ್ಶನವೊಂದರಲ್ಲಿ ಹೇಳಿಕೆ ನೀಡಿದ್ರು. ಈ ಸಂದರ್ಶನದ ತುಣುಕು ದರ್ಶನ್ ಕಣ್ಣಿಗೆ ಬೀಳುತ್ತಿದ್ದಂತೆಯೇ ಅವರಿಗೆ ಸಖತ್ ಬೇಸರವಾಗಿತ್ತು. ಅದಕ್ಕೆ ಅವರು ನೀಡಿದ ಪ್ರತಿಕ್ರಿಯೆ ಸಿಕ್ಕಾಪಟ್ಟೆ ಖಾರವಾಗಿತ್ತು. ಟ್ವೀಟ್ ಮೂಲಕ ದರ್ಶನ್ ಗುಡುಗಿದ್ರು. ಹೌದು, ಸುದೀಪ್ ಹೇಳಿಕೆ ತಮ್ಮ ಗಮನಕ್ಕೆ ಬರ್ತಾ ಇದ್ದಂತೆ ದರ್ಶನ್ ಅವರು ಟ್ವಿಟರ್ ಮೂಲಕ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಮೆಜೆಸ್ಟಿಕ್ ಚಿತ್ರಕ್ಕೆ ನನ್ನ ಹೆಸರನ್ನ ಸೂಚಿಸಿದ್ದು ಸುದೀಪ್ ಅಲ್ಲ ಎಂಬುದನ್ನ ದರ್ಶನ್ ಸ್ಪಷ್ಟಪಡಿಸಿದ್ರು. ಅಲ್ಲದೆ ಒಂದು ಖಡಕ್ ನಿರ್ಧಾರವನ್ನು ತೆಗೆದುಕೊಂಡಿದ್ರು. ಸುದೀಪ್ ಜೊತೆಗಿನ ಸ್ನೇಹಕ್ಕೆ ಅಂತ್ಯ ಹಾಡಲು ಅವರು ಮುಂದಾಗಿದ್ರು. ಇದು ಅಭಿಮಾನಿಗಳಿಗೆ ಮಾತ್ರವಲ್ಲದೆ ಇಡೀ ಚಿತ್ರರಂಗಕ್ಕೆ ಶಾಕ್ ನೀಡಿದ ಘಟನೆಯಾಗಿತ್ತು. ಎರಡ್ ಸಾವಿರದ ಹದಿನೇಳು ಮಾರ್ಚ್ ಐದರ ಟ್ವೀಟ್ನಲ್ಲಿ ಏನಿತ್ತು ಅನ್ನೋದನ್ನ ನೋಡೋದಾದ್ರೆ, ನಾನು ಮತ್ತು ಸುದೀಪ್ ಇನ್ ಮುಂದೆ ಸ್ನೇಹಿತರಲ್ಲ, ನಾವು kannada ಚಿತ್ರರಂಗದಲ್ಲಿ ಕೆಲಸ ಮಾಡುತ್ತಿರುವ ನಟರು ಮಾತ್ರ.
ದಯವಿಟ್ಟು ಯಾವುದೇ ಊಹಾಪೋಹಗಳು ಬೇಡ, ಇದು ಇಲ್ಲಿಗೆ ಮುಗೀತು ಅಂತ ದರ್ಶನ್ ಟ್ವೀಟ್ ಮಾಡಿದ್ರು. ಈ ಬೆಳವಣಿಗೆಯನ್ನ ಯಾರೂ ಸಹ ನಿರೀಕ್ಷಿಸಿರಲಿಲ್ಲ. ಅಂದಿನಿಂದ ಸುದೀಪ್ ಮತ್ತು ದರ್ಶನ್ ಅಭಿಮಾನಿಗಳ ನಡುವೆಯೂ ಒಂದು ಗೆರೆ ಮೂಡಿತು. ಅದು ಈವರೆಗೂ ಮುಂದುವರೆದಿದೆ. ಶಾಂತವಾಗಿ ನಡೆದುಕೊಂಡ ಕಿಚ್ಚ. ದಶಕಗಳ ಕಾಲ ತಮ್ಮ ಜೊತೆ ಆತ್ಮೀಯವಾಗಿ ನಡೆದುಕೊಳ್ತಾ ಇದ್ದ ಗೆಳೆಯ ಹೀಗೆ ಏಕಾಏಕಿ ಸ್ನೇಹ ಮುರಿದುಕೊಂಡಿದ್ದು ಸುದೀಪ್ ಅವರಿಗೂ ಬೇಸರವನ್ನ ತಂದಿತ್ತು. ಆದರೆ ಅವರು ಯಾವುದೇ ರೀತಿಯಲ್ಲಿ ಆಕ್ರಮಣಕಾರಿಯಾಗಿ ಪ್ರತಿಕ್ರಿಯೆಯನ್ನ ನೀಡಿರಲಿಲ್ಲ. ಹಲವು ಸಂದರ್ಶನಗಳಲ್ಲಿ ಅವರಿಗೆ ಈ ಬಗ್ಗೆ ಪ್ರಶ್ನೆಯನ್ನ ಕೇಳಲಾಗಿತ್ತು. ಆಗೆಲ್ಲ ದರ್ಶನ್ ಬಗ್ಗೆ ತಮ್ಮ ಮನದಲ್ಲಿ ಇನ್ನೂ ಸ್ನೇಹದ ಭಾವನೆಗೆ ಇದೆ ಅಂತ ಸುದೀಪ್ ಹೇಳ್ತಲೇ ಬಂದಿದ್ರು. ಆದ್ರೆ ದರ್ಶನ್ ಮನಸ್ಸು ಮಾತ್ರ ಬದಲಾಗಲಿಲ್ಲ. ಕಡೆ ಕಡೆಗೆ ಸುದೀಪ್ ಕೂಡ ಈ ವಿಚಾರವನ್ನ ಕೈಬಿಟ್ರು. ದಚ್ಚು ಕಿಚ್ಚ ಒಂದಾಗಲಿ ಎನ್ನುವ ಫ್ಯಾನ್ಸ್ಗಳು. ಸೋಷಿಯಲ್ ಮೀಡಿಯಾದಲ್ಲಿ ಇಂದಿಗೂ ದರ್ಶನ್ ಮತ್ತು ಸುದೀಪ್ ಅಭಿಮಾನಿಗಳ ಮಧ್ಯೆ ಆಗಾಗ ವಾರ್ ನಡೀತಾನೆ ಇರುತ್ತೆ. ಅದರ ನಡುವೆಯೂ ಈ ಸ್ಟಾರ್ ಕಲಾವಿದರಿಬ್ಬರು ಒಂದಾಗ್ಲಿ ಅಂತ ಅನೇಕ ಅಭಿಮಾನಿಗಳು ಬಯಸ್ತಾನೆ ಇದ್ದಾರೆ. ತಮ್ಮ ಬಯಕೆಯನ್ನ ಕಾಮೆಂಟ್ಗಳ ಮೂಲಕ ವ್ಯಕ್ತಪಡಿಸ್ತಲೇ ಇರ್ತಾರೆ. ಆದ್ರೆ ಅವರ ಬಯಕೆ ಈಡೇರುವ ಕಾಲ ಈವರೆಗೂ ಬಂದಿಲ್ಲ. ದರ್ಶನ್ ನಿರ್ಧಾರ ಸರಿಯೇ ಅನ್ನೋದನ್ನ ನೋಡಿದ್ರೆ ಯಾರ ಜೊತೆ ಸ್ನೇಹವನ್ನ ಮಾಡಬೇಕು, ಯಾರ ಜೊತೆ ಸ್ನೇಹವನ್ನ ಮಾಡಬಾರ್ದು ಎಂಬುದು ಪ್ರತಿಯೊಬ್ಬ ವ್ಯಕ್ತಿಯ ವೈಯಕ್ತಿಕ ವಿಚಾರ. ಆದ್ರೂ ದರ್ಶನ್ ಹೀಗೆ ಸ್ನೇಹ ಕಳೆದುಕೊಳ್ಳಬಾರ್ದಿತ್ತು ಅಂತ ಅನೇಕರು ಈಗಲೂ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ಈ ಹಿಂದೆ ಡಾಕ್ಟರ್ ರಾಜ್ಕುಮಾರ್ ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ನಡುವೆ ಜಟಾಪಟಿ ಇದೆ ಎಂಬಂತಹ ಮಾತುಗಳು ಗಂಧದ ಗುಡಿ ಕಾಲದಿಂದಲೂ ಕೇಳಿ ಬರ್ತಾಗಿತ್ತು. ಈ ಸ್ಟಾರ್ ನಟರ ಅಭಿಮಾನಿಗಳು ಕೂಡ ಪರಸ್ಪರ ಜಗಳ ಮಾಡಿಕೊಂಡ ಉದಾಹರಣೆಗಳು ಸಾಕಷ್ಟಿವೆ. ಆದ್ರೆ ಒಮ್ಮೆಯೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರಾಗಲಿ ಅಥವಾ ವಿಷ್ಣುವರ್ಧನ್ ಅವರಾಗಲಿ ಹೀಗೆ ನೇರಾರ್ನೇರ ಸ್ನೇಹ ಕಳೆದುಕೊಳ್ಳುವ ಮಟ್ಟಕ್ಕೆ ಮುಂದುವರೆದಿರಲಿಲ್ಲ. ಅವರಿಬ್ಬರ ನಡುವಿನ ಸಾಮರಸ್ಯವನ್ನೇ ಇಡೀ kannada ಚಿತ್ರರಂಗ ಬಯಸಿತ್ತು. ಆದ್ರೆ ದರ್ಶನ್ ಮತ್ತು ಸುದೀಪ್ ವಿಚಾರದಲ್ಲಿ ಈ ವೈಮನಸ್ಸು ಬೇರೆಯದೇ ಹಂತ ತಲುಪಿದೆ. ಸಾಮಾಜಿಕ ಜಾಲತಾಣದಲ್ಲಿ ಅಭಿಮಾನಿಗಳ ವಾಗ್ವಾದಗಳು ಕೂಡ ವಾತಾವರಣ ಕೆಡಿಸುತ್ತಲೇ ಇವೆ. ಇನ್ನು ಇತ್ತೀಚೆಗೆ ರೇಣುಕಾಸ್ವಾಮಿ ಕೊಲೆ ಮಾಡಿದ ಆರೋಪದ ಮೇಲೆ ನಟ ದರ್ಶನ್ ಬಂಧನದ ಬಗ್ಗೆ ಕಿಚ್ಚ ಸುದೀಪ್ ಇದೇ ಮೊದಲ ಬಾರಿಗೆ ಪ್ರತಿಕ್ರಿಯಿಸಿದ್ದಾರೆ. ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು, ತಪ್ಪು ಮಾಡಿದವರಿಗೆ ಶಿಕ್ಷೆಯಾಗ್ಲಿ, ಅನ್ಯಾಯ ಆದವರಿಗೆ ನ್ಯಾಯ ಸಿಗೋದು ಮುಖ್ಯ. ಪೊಲೀಸರು ಹಾಗೂ ಮಾಧ್ಯಮಗಳು ಸತ್ಯ ಹೊರತರುವ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಸುದೀಪ್ ಹೇಳಿದ್ದಾರೆ. ಇದೇ ವೇಳೆ ದರ್ಶನ್ ಕೌಟುಂಬಿಕ ಕಲಹದ ಬಗ್ಗೆಯೂ ನಟ ಸುದೀಪ್ ಮಾತನಾಡಿದ್ದಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ನಡೆದ ವಿಚಾರವನ್ನ ಮಾತನಾಡಿದ್ದಾರೆ. ಹೌದು, ಕೌಟುಂಬಿಕ ಕಲಹದ ಬಗ್ಗೆ ಪರೋಕ್ಷವಾಗಿ ಮಾತನಾಡಿದ್ದಾರೆ ಕಿಚ್ಚ. ಕೌಟುಂಬಿಕ ಜಗಳ ನಡೆದಾಗ ಸಂಧಾನ ಮಾಡಲು ಹೋದವರೇ ಕೊನೆಗೆ ಕೆಟ್ಟವರಾದ್ರು, ಬಳಿಕ ಅವರವರು ಒಂದಾದ್ರು. ಯಾರೋ ಒಬ್ರು ಬಂದು ಚೆನ್ನಾಗಿ ಹೊಡಿತಾನೆ ಎಂದ್ರು, ಇನ್ನೊಬ್ಬರ ಮನೆಗೆ ಹೋಗಿ ನೋವನ್ನ ಹೇಳ್ಕೊಂಡ್ರು ಅಂತ ಸುದೀಪ್ ಹೇಳಿದ್ದಾರೆ. ಈ ಬಳಿಕ ಸಂಧಾನ ಮಾಡಲು ಹೋದವರೇ ದೂರವಾದ್ರು ಅಂತ ಪರೋಕ್ಷವಾಗಿ ವಿಜಯಲಕ್ಷ್ಮಿ ಹಾಗೂ ದರ್ಶನ್ ಕೌಟುಂಬಿಕ ಕಲಹದ ಬಗ್ಗೆ ಸುದೀಪ್ ಮಾತನಾಡಿದ್ದಾರೆ. ಇನ್ನು ದರ್ಶನ್ ನಿಮ್ಮ ಆಪ್ತ ಸ್ನೇಹಿತರಾಗಿದ್ದವರು, ಜೊತೆಯಲ್ಲೇ ಕ್ರಿಕೆಟ್ ಆಡಿದವರು. ಎಂದಿಗೂ ದರ್ಶನ್ ವಿರುದ್ಧ ನೀವು ಮಾತನಾಡಿಲ್ಲ.
ಈಗ ಏನು ಹೇಳ್ತೀರಾ ಎನ್ನುವ ಪ್ರಶ್ನೆಗೆ ಕಿಚ್ಚನ ಉತ್ತರ ಹೇಗಿತ್ತು? ಸ್ನೇಹ ಬೇರೆ, ಈಗ ಆಗಿರುವ ಪ್ರಕರಣವೇ ಬೇರೆ. ರೇಣುಕಾಸ್ವಾಮಿ ಬಾಳಿ ಬದುಕಬೇಕಾಗಿದ್ದಂತಹ ಯುವಕ, ಆತನ ಸಾವಿಗೆ ನ್ಯಾಯ ಸಿಗ್ಬೇಕು. ಗರ್ಭಿಣಿಯಾಗಿರುವ ಆತನ ಪತ್ನಿ ಮತ್ತು ಹುಟ್ಟುವ ಮಗುವಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿದ್ದಾರೆ. ಮಾಧ್ಯಮಗಳಲ್ಲಿ ಏನು ಬರ್ತಾ ಇದೆಯೋ ಅದಷ್ಟೇ ನನಗೂ ಗೊತ್ತಿರೋದು. ಪ್ರಕರಣದ ಬಗ್ಗೆ ಹೆಚ್ಚಿನ ವಿಚಾರ ನನಗೇನು ಗೊತ್ತಿಲ್ಲ. kannada ಚಿತ್ರರಂಗ ರೇಣುಕಾಸ್ವಾಮಿ ಕುಟುಂಬದ ಪರವಾಗಿ ಇರುತ್ತೆ ಅಂತ ಹೇಳಿದ್ದಾರೆ. ಇನ್ನು ಅಭಿಮಾನಿಯೊಬ್ಬರು ಕಿಚ್ಚನ್ಗೆ ಈ ರೀತಿ ಟ್ವೀಟ್ ಮಾಡಿದ್ರು. ಸರ್, ನಿಮ್ದು ಮತ್ತು ದರ್ಶನ್ ಅವರದ್ದು ಸಮಸ್ಯೆನ ಯಾವಾಗ ಸಾಲ್ವ್ ಮಾಡ್ಕೋತೀರಾ, ಇನ್ನು ಎಷ್ಟು ಟೈಮ್ ತಗೋತೀರಾ ಅಂತ ಕೇಳಿದ್ರು. ಅದಕ್ಕೆ ಕಿಚ್ಚನ ಉತ್ತರ ಹೇಗಿತ್ತು? ಸಮಸ್ಯೆ ಏನು ಅಂತ ಇಬ್ರು ಹುಡುಕ್ತಾ ಇದೀವಿ ಅಂತ. ಇದಿಷ್ಟು ದರ್ಶನ್ ಮತ್ತು ಸುದೀಪ್ ಸ್ನೇಹ ಯಾಕೆ ಮುರಿದು ಬಿತ್ತು ಎಂಬುದರ ಬಗ್ಗೆ ಮಾಹಿತಿ. ಈ ವಿಡಿಯೋ ಬಗ್ಗೆ ನಿಮಗೆ ಅನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.